ಬ್ಲಾಕ್ ಆಗಿದೆ ಇಡೀ ಜೊತೆಲಿರೋದು ಯಾರ್ಯಾರು ನೋಡ್ಕೊಂಡ್ ಬರ್ತಾರೋ ಅವ್ರದ್ದು ಬ್ಲಾಕ್ ಎಷ್ಟು ಎಷ್ಟು ದಿನದಿಂದ ಬ್ಲಾಕ್ ಆಗೈತೆ ಇವ್ರುಗಳಿಗೆ ಹಿಂಸೆ ಕೊಡ್ಬೋದಂತೆ ಬಂದ್ ನಿಂತ್ಕೊಳ್ರಿ ಕಿರ್ಚ್ಬೇಡಿ ಒಂದ್ ನಿಮಿಷ ತೊಂದರೆ ಆಗಿದ್ರೆ ಧೈರ್ಯವಾಗಿ ಹೇಳ್ಕೊಡಿ ಯಾವ ಸಹಿಸ್ಕೊಂಡು ಯಾರಿಗೋ ಬಕೆಟ್ ಇಡ್ಕೊಂಡು ಬದಕ ಅವಶ್ಯಕತೆ ಇಲ್ಲ ನಿಮ್ಗಳಿಗೆ ನೀವ್ ಇಲ್ಲಿ ದುಡಿಯಾಕ್ ಬಂದಿದ್ರೆ ಅವ್ರು ದುಡಿಯಾಕ್ ಬಂದಿದ್ದಾರೆ ಇನ್ನು ನೀವುಗಳು ಕೆಲಸ ಮಾಡಿದ್ರೆ ಸಂಬಳ ನಿಮ್ಮಿಂದ ಅವ್ರು ಅವರಿಂದ ನೀವಲ್ಲ ಯಾರು ತೊಂದ್ರೆ ಆಗಿದೆ ಧೈರ್ಯವಾಗಿ ಬಂದು ಹೇಳ್ಕೊಳಿ ಹಿಂಗ ಮಾಡಿದ್ದಾರೆ ಅಂತ

ಎಲ್ಲಾ ಉದನಿಂದೈಸ್ ಮಾಡ್ಕೀರಾ ಜಿಐಡಿ ಕ್ಯಾಟ್್ ಬ್ಲಾಕ್ ಆಗಲ್ಲ ಮಾಡ್ತಾನೆ ಇದ್ಯಾ ಒಂದ ನಿಮಿಷ ಒಂದ ಹತ್ತು ಜನ ಹುಡುಗರ್ ಅಕೌಂಟ್ ಬ್ಲಾಕ್ ಆಗಿದೆ ಅವ್ರ ಮೂರ್ ದಿನ ಹಾಳಾಗಿದೆ ಒಂದಷ್ಟು ಜನ ಒಂದೊಂದು ತಿಂಗಳು ದುಡಿಮೆ ಹಾಳಾಗಿದೆ ನೀವು ಕಟ್ಕೊಡ್ತೀರಾ ಅವ್ರ ಮನೆಗೆ ಆಧಾರ ಆಗಿರೋ ಹುಡುಗರು ಅವರು ಇವತ್ತು ಅವ್ರ ಮನೆ ಹೊಟ್ಟೆ ಪಡೆ ಯಾರು ನೋಡ್ತಾರೆ ನೀವು ನೋಡ್ತೀರಾ ಇದು ಒಬ್ಬಂದ್ ಎರಡ್ ಐಡಿ ಕ್ರಿಯೇಟ್ ಮಾಡ್ಕೊಡ್ತೀರಾ ಅದು ಬಿಂಕ್ ಇಟ್ಟಲ್ಲಿ ಅದಕ್ಕೆ ಅವಶ್ಯಕತೆ ಇಲ್ಲ ಅದೇ ನಾವು ರೂಲ್ಸ್ ಇದೆಯಾ ಅದೇ ನಾವೇನಾದ್ರೂ ಪರ್ಮಿಷನ್ ಇದೆಯಾ ಟಿ ಶರ್ಟ್ ಹಾಕಿಲ್ಲ ಅಂದ್ರೆ ಎಲ್ಲಿ ಟೀ ಶರ್ಟ್ ಮಾಡ್ಬೇಕಲ್ಲ ಡಿಸ್ಪ್ಲೇ ಮಾಡಿಲ್ಲ ಸರ್ ಅದಾಚೆ ಯಾವ್ದಾಗ ಮಾತ್ರ ನಾನು ಪ್ರೊಸೆಸ್ ಇದೆ ನಿಮಿಷರ್ ಇನ್ನೊಂದಕ್ಕೆ ಒಂದೊಂದು ಇಂಡಿವಿಜುವಲ್ ಒಂದ್ ಕಂಪನಿ ಡಿಫರ್ ಆಗುತ್ತೆ

ಪಟ್ಟಾಂತ ಬರ್ಬೇಕಂತ ಹೇಳಿದೆ ಅಂತ ಹೇಳ ಅದೇ ಹತ್ರ ಹೇಳ್ಬಿಟ್ಟು ಪಟ್ಟಂತ ಬಾ ಇದು ಸ್ವಲ್ಪ ನೀವ್ ಒಂದ್ ನಿಮ್ದು ಒಂದ್ ನಿಮ್ಸಾ ನೋಡ್ತಾ ಇದ್ದೀನಿ ಒಂದ್

ಏನಂದ್ರೆ ನಿಮ್ಮ ನಿಮ್ಮ ಇದರಲ್ಲಿ ಸ್ಟೋರಲ್ಲಿ ಇವೇನಾಗಿದ್ದೀರಾ ಇಲ್ಲಿ ಸ್ಟೋರ್ ಮ್ಯಾನೇಜರ ಲೀಗಲ್ ಇನ್ ಅಲ್ವಾ ಏನಾಗಿದೆ ಅಂದರೆ ಇಲ್ಲಿ ಅನವಶ್ಯಕವಾಗಿ ಹತ್ತು ಜನ ಡೆಲಿವರಿ ಬಾಯ್ಗಳ ಐ ಡಿ ಬ್ಲಾಕ್ ಮಾಡಿದ್ದಾರೆ ಯಾವ ಕಾರಣಕ್ಕೆ ಸರ್ ಏನ್ ಮಾಡಿದ್ರು ಏನು ಮಾಡಿ ಹಾ ಸರ್ ಹೇಳಿ ಏನಂತ ಸರಿ ಗಣೇಶ ಕಂಪ್ನಿಗೆ ಏನ್ ಲಾಸ್ ಮಾಡಿದ್ದಾರೆ ಸರ್ ಅದೇ ಏನೇನು ಲಾಸ್ ಮಾಡಿದ್ದಾರೆ ಹೇಳಿ ಕಂಪ್ನಿಗೆ ಹಾಂ ಬನ್ನಿ ಬನ್ನಿ ಸರ್ ಹಾ ಬನ್ನಿ ಯಾರು ತೊಂದರೆ ಕೊಡ್ತಾ ಇದೀವಿ ನಾವು ಯಾರಿಗೂ ತೊಂದರೆ ಕೊಡ್ತಾ ಇಲ್ಲ ಸರ್ ಇಲ್ಲಿ ಹತ್ತು ಜನ ಹುಡುಗರು ತೊಂದರೆ ಯಾರಿಗೂ ತೊಂದರೆ ಕೊಡೋಕೆ ಬಂದಿಲ್ಲ ಇಲ್ಲಿ ಲಾಸ್ ಮಾಡಿದ್ದಾರೆ ಬನ್ನಿ ಸರ್ ಮಾತಾಡೋಣ ಯಾರು ಲಾಸ್ ಮಾಡಿದ್ದಾರೆ ಹೆಂಗೇಂಗಲ್ಲ ಕೇಳಿ ಸರ್ ಸ್ಟೇಷನ್ಗೂ ಹೋಗೋಣ ಅಲ್ಲ ನಮ್ಮ ಹತ್ರ ಸಾಕ್ಷಿ ಇದೆ ಯಾರ್ಯಾರು ಲಾಸ್ ಮಾಡ್ತಾ ಇದ್ದಾರೆ ಹೆಂಗ್ ಲಾಸ್ ಆಗಿದೆ ಅನ್ನೋದು ವಿಡಿಯೋ ಸಾಕ್ಷಿ ನಮ್ಮ ಹತ್ರ ಇದೆ ಯಾವುದೋ ಕೋತಿ ತಿಂದು ಮೇಕೆ ಬಾಯ್ ಬರ್ಸ್ತು ಅನ್ನಂಗೆ ಒಳಗಡೆ ಕೂತಿರೋ ದೊಡ್ಡ ದೊಡ್ಡವ್ರು ನೀವು ಮಾಡ್ಬಿಟ್ಟು ಪಾಪ ಅಮಾಯಕ ಡೆಲಿವರಿ ಬಾಯ್ಗಳ ಮೇಲೆ ಹಾಕ್ಬೇಡಿ ನೀವು ಹಾಕ್ತಾ ಇರೋ ಇವಾಗ ಅದೇ ಮಾಡ್ತಾ ಇರೋದು ಸರ್ ಸಾಕ್ಷಿ ಇದೆ ಅಲ್ಲ ಸರ್ ಸಾಕ್ಷಿ ಇಟ್ಕೊಂಡು ಮಾತಾಡ್ತಾ ಇದ್ದೀವಿ ನಮ್ಮ ಹತ್ರ ವಿಡಿಯೋ ಸಾಕ್ಷಿ ಇಟ್ಕೊಂಡು ಮಾತಾಡ್ತಿದ್ದೀವಿ ಇಲ್ದಿರ ಏನು ಮಾತಾಡ್ತಾ ಇಲ್ಲ ಬನ್ನಿ ಇಲ್ಲಿಗೆ ಡೈರೆಕ್ಟ್ ಆಗಿ ಬನ್ನಿ ಡೈರೆಕ್ಟ್ ಸರಿ ಬನ್ನಿ ಸರ್ ನೀವು ಡೈರೆಕ್ಟ್ ಆಗಿ ಬನ್ನಿ ಡೈರೆಕ್ಟ್ ಆಗಿ ಬನ್ನಿ ಪರವಾಗಿಲ್ಲ ಬರ್ರಿ ಆರಾಮಾಗಿ ಬನ್ನಿ ಓಯ್ ಅವತ್ತು ಮೊನ್ನೆ ಕೇಳೋರು ಅಂತ ತಾನೆ ಹೇಳಿದ್ದು ಇವಂಗೆ ತಾನೆ ಇಬ್ರು ಕರೆದಿದ್ದೆ ಏನಕ್ಕೆ ಎಲ್ಲ ಕೂತೀನಿ ಯಾಕೆ ಡ್ಯೂಟಿ ಮಾಡ್ತಿಲ್ಲ ಬರ್ತಾ ಇದ್ದೀನಿ ಸರ್ ಎಲ್ಲಾರು ಇವಾಗ ಬರ್ತಾ ಇದ್ದೀನಿ ಮಾತಾಡೋದು ಹಂಗಿದ್ದ ಯಾರು ಯಾರು ಬರ್ಲೇಬೇಡಿ ಪರ್ಮನೆ ಲಾಭಗಳಾಗಬೇಕಂದ್ರೆ ನಂಬುದು ನೋಡ್ತಾಲ್ವಲ್ಲ ಅವ್ರು

ಹೈತೆತೆ ಫೋನ್ ಆಯ್ತು ಸ್ಟ್ರೈಕ್ ಎನೇಬಲ್ ಗೊತ್ತಾಯ್ತು ಇವಾಗ ಓಪನ್ ಇವಾಗ ಸ್ಟ್ರೈಕ್ ಮಾಡ್ತಾ ಇದೀನಿ ಅಂತ ಓಪನ್ ಯಾವ ನೋಡಿ ಸ್ಟ್ರೈಕ್ ಇಲ್ಲಿ ಮಾಡ್ತಾ ಅಂತ ಅಂತ ಆ ಮಾಡಿಲ್ಲ ಇದೆನಗ ಸ್ಟೇಷನ್ ಯಾರಿಂದ ಲಾಸ್ ಆಗ್ತಾ ಇದೆ ಎಲ್ಲ ಏನ್ ಗೊತ್ತಾ ಈ ವಿಡಿಯೋ ಅಪ್ಲೋಡ್ ಆಗಿದೆ ಫಸ್ಟ್ ನೀವು ಮಾಡ್ಬೇಕಾಗಿರೋ ಕೆಲಸ ಏನ್ ಗೊತ್ತಿಟ್ಟ ಎಲ್ಲಾ ಅಟ್ಯಾಕ್ ಅವರೇ ಬಂದು ಯಾರೇ ತಪ್ಪ ಆಗಿದೆ ನೋಡ್ಕೊತಾರೆ ಹೇಳೋದಪ್ಪ ಇವತ್ತು ಕರ್ನಾಟಕ ಯಾರು ಇಲ್ಲ ಯಾಕೆ ಗೊತ್ತಾ ಎಲ್ಲರಿಂದಿ ಅವರ ಮನೆ ಆಗ ಜಾಸ್ತಿ ಆಗ್ಬಿಟ್ಟೈತೆ ನಮ್ಮವ್ರಿಗೆ ತೊಂದ್ರೆ ಇವತ್ತು ನಿಮ್ ಗಟ್ಟಿಯಾಗಿ ನೀವು ನಿಂತಿದ್ದೀರಾ

ಏನೋ ಎಷ್ಟೊಂದು ಹದಿನೈದು ಜನ ಇಪ್ಪತ್ ಜನ ಬರೀ ಇಂಜಿ ಅವನ ರೆಫರ್ ಮಾಡ್ ಕಟ್ ಆಫ್ ಅವನ ಸೆಕ್ಯೂರಿಟಿ ಆಗಿತ್ತು ಸೆಕ್ಯೂರಿಟಿ ಆಗಿದ್ದಾನೆ ಸೆಕ್ಯೂರಿಟಿ ಕೆಲಸ ಆಗ್ಬಿಟ್ಟು ಬಂದು ಒಂದ್ ಇಪ್ಪತ್ತು ಜನಕ್ಕೆ ರೆಫರ್ ಕೇಳಲ್ಲ ಸರಿನಾ ನಾವು ಕೇಳ್ತೀವಿ ನಮ್ಮ ಐಡಿ ಬ್ಲಾಕ್ ಇವಾಗ ನಾವು ಇರೋದೇ ಟಾರ್ಗೆಟ್ ಇವ್ ಇಷ್ಟು ಜನ ಇವ್ರು ಬ್ಲಾಕ್ ಆಗ್ಬೇಕು ಇವ್ರು ಆಚೆಗೋರೆ ನಮ್ಗೆ ಇನ್ನೂ ಆರಾಮು ಈ ತೊಂದ್ರೆ ಆಯ್ತಾ ಯಾವಾಗಿಂದ ತೊಂದರೆ ಆಗ್ತಾ ಇದೆ ನಿಮ್ಗೆ ಸ್ಟ್ರೀಟ್ ಕೋಚು ರೆಫರ್ ಮಾಡಬೇಡಿ ಇದು ಐಯರಿಂಗ್ ಮಾಡಬೇಡಿ ಐಯರಿಂಗ್ ಮಾಡಬೇಡಿ ಆರ್ಡರ್ ಇಲ್ಲ ನಮ್ಗೂ ಯಾಕಂದ್ರೆ ಸುತ್ತಮುತ್ತ ಎಲ್ಲ ಕಡೆ ಸ್ಟೋರ್ ಎಲ್ಲ ಓಪನ್ ಆಗೈತೆ ಸರ್ ಅಯರಿಂಗ್ ಮಾಡಬೇಡಿ ಆಯ್ತಾ ಇಲ್ಲ ನಮ್ಗೂ ಅಮೌಂಟ್ ಆಯ್ತಾ ಇಲ್ಲ ನಾವು ಬೆಳಗ್ಗೆ ಬಂದ್ರೆ ಅವನು ತಿಂದಂಗಿಲ್ಲ ನಾವು ತಿಂದಂಗಿಲ್ಲ 50 ಜನ ಊಟನ 120 ಜನ ಕೊಟ್ಟು ಹೆಂಗ್ ತಿನ್ನಕಾಗುತ್ತೆ ಅವನು ಐಎಕೆ ಕೋಚ್ ಅಣ್ಣ ಅಂತ ಅವರೇ ಅಣ್ಣ ನಮ್ಮತ್ರ ಒಂದು ಮಾತಾಡ್ತಾರೆ ಆಮೇಲೆ ಹೋಗ್ಬಿಟ್ಟು ಇವ್ರ ಕೈಯಿಂದ ಫೋನ್ ಮಾಡ್ಸಿದ್ರೆ ಅವ್ರೇನ್ ಹೇಳ್ತಾರೆ ಗೊತ್ತಾ ಅವ್ರಿಗೆ ಏನ್ರಿ ರೀ ಡೈಲಿ ತಲಾಕಿದ್ದಾರೆ ನಾನೇ ಬ್ಲಾಕ್ ಮಾಡಿ ಇಕ್ಕಿದ್ದೀನಿ ಕಲ್ಚರ್ ಅವ್ರನ್ನ ಅಂತ ಹೇಳಿ ಹಾ ಅವ್ನು ಇದೇ ಹಿಂದೂ ಮುಸ್ಲಿಂ ತಾರತಮ್ಯ ಭಾರ ಯೂ ಆಗಿರ್ಲಿ ಯಾರಾದ್ರೂ ಆಗಿರ್ಲಿ ಕನ್ನಡಿಗರು ತೊಂದ್ರೆ ಆದ್ರೆ ನಾವು ಪ್ರಶ್ನೆ ಮಾಡ್ತೀವಿ ಅವ್ರು ಮುಸ್ಲಿಮ್ ಆದ್ರೂ ಆಗಿರ್ಲಿ ಹಿಂದೂ ಆದ್ರೂ ಆಗಿರ್ಲಿ

ಈಗ ನಾವು ಒಗ್ಗಾಟಾದ್ರೆ ಖುಷಿ ಇಲ್ಲ ಕೆಲ್ಸ ಇದೆ ಅಂದ್ರೆ ಕೆಲ್ಸ ಮಾಡಿ